ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ದುರ್ಬಳಕೆ ಹಾಗೂ ಭ್ರಷ್ಟಾಚಾರ ಖಂಡಿಸಿ ರೋಣ ಪಟ್ಟಣದಲ್ಲಿ ಪ್ರತಿಭಟನೆ. ಗದಗ ಜಿಲ್ಲೆಯ ರೋಣ ಪಟ್ಟಣದ ತಹಸೀಲ್ದಾರರ ಕಚೇರಿಯಲ್ಲಿ ಸೋಮವಾರ ರಾಜ್ಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಖಂಡಿಸಿ ರೋಣ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಬಸವರಾಜ ತಳವಾರ ಹಾಗೂ ಮುಖಂಡರಾದ ಬಸವಂತಪ್ಪ ತಳವಾರ, ಸಂತೋಷ್ ಕಡಿವಾಲ, ಶಿವರಾಜ್ ತಳವಾರ, ಶ್ರೀಧರ್ ನಾಯಕ, ಪ್ರಶಾಂತ್ ಹೊಸೂರ, ಅಂದಾನಪ್ಪ ಹೊಸಳ್ಳಿ, ಶರಣಪ್ಪ ತಳವಾರ, ಹನುಮಪ್ಪ ಕರುಮಡಿ, Hanumantha Talawar, H N Talawar, Ranganath Jalihal, Sunil Honnur, H K Talawar, V S Talawar, Hanumantha Bedara, Veeranna Talawar ಸೇರಿದಂತೆ ಅನೇಕರಿದ್ದರು.
ಅಂತ ವ್ಯಕ್ತಿಗಳು ಯಾರೇ ಆಗಿರಲಿ, ನಮ್ಮ ಸಮುದಾಯದವರಾಗಿರಲಿ, ಬೇರೆ ಸಮುದಾಯದವರು, ಯಾವುದೇ ಸರ್ಕಾರಿ ಅಧಿಕಾರಿ ಆಗಿರಲಿ, ಎಂಥ ಪ್ರಭಾವಿ ವ್ಯಕ್ತಿನೇ ಆದರೂ ಕೂಡ ಅವರನ್ನು ಶೀಘ್ರ ಶಿಕ್ಷೆಗೆ ಗುರಿಪಡಿಸಿ ಈ ಒಂದು ಈಗಾಗಲೇ ಸುಮಾರು ಐವತ್ತೇಳು ಕೋಟಿ ರೂಪಾಯಿ ನಿಗಮಕ್ಕೆ ಜಗ ಜಮಾ ಮಾಡಿದ್ದೀನಿ ಅಂತಕ್ಕಂಥ ವರದಿಗಳನ್ನು ನಾವು ನೋಡಿದ್ದೇವೆ. ಯಾವುದು ಐವತ್ತೇಳು ಒಂದೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ವರದಿಯಾಗಿದೆ. ಅದು ಎಲ್ಲ ಒಂದು ಸರ್ಕಾರ ಕೂಡಲೇ ಹಣವನ್ನು ವಶಪಡಿಸಿಕೊಂಡು ನಮ್ಮ ನಿಗಮಕ್ಕೆ ಕೊಟ್ಟು ಇನ್ನೂ ಹೆಚ್ಚಿನ ಹಣವನ್ನು ಈಗ ನಿಗಮಕ್ಕೆ ಬಿಡುಗಡೆ ಮಾಡಿ ನಮ್ಮ ಜನಾಂಗಕ್ಕೆ, ಯಾಕಂದರೆ ನಮ್ಮದು ಹಿಂದುಳಿದ ಜನಾಂಗ, ನಮಗಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣ ಇದು ಪೋಲಾಗಿದ್ದು ಅತ್ಯಂತ ದುರ್ದೈವ ಸಂಗತಿ. ಯಾಕಂತಂದರೆ ಯಾವುದೇ ಸರ್ಕಾರ ಇದ್ದರೂ ಸಹ ಸಮಾಜ ಅನ್ನುವಂಥ ಒಂದು ಮಹತ್ವವಾದಂಥ ಇದು ಒಂದು ಸಮಾಜ ಒಂದು ಶಕ್ತಿ. ಈ ಸಮಾಜಕ್ಕೆ ಅನ್ಯಾಯ ಮಾಡಿದಂಥ ವ್ಯಕ್ತಿ ಯಾಗೆ ಯಾರೇ ಆಗಿರಲಿ ಅವ್ರನ್ನ ಶೀಘ್ರ ಕಠಿಣ ಶಿಕ್ಷೆಗೆ ಒಳಪಡಿಸಿ ಸರ್ಕಾರ ಇದೊಂದು ರಾಜ್ಯಪಾಲರು ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿ ತಪ್ಪು ಮಾಡಿದ ವ್ಯಕ್ತಿಗಳು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಗುರಿಪಡಿಸಬೇಕೆಂದು ರೋಣ ತಾಲೂಕು ವಾಲ್ಮೀಕಿ ಸಮಾಜದ ಪರವಾಗಿ ಇವತ್ತು ಗಣ್ಯಯುತ ರಾಜ್ಯಪಾಲರವರಿಗೆ ರೋಣ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ಮಾಡಬೇಕೆಂದು ವಾಲ್ಮೀಕಿ ಜನರನ್ನು ಕೇಳಿಕೊಳ್ತೀವಿ. ಬಿ ನಾಗೇಂದ್ರ ಅವರಿಗೆ, ಬಸವನಗೌಡ ದದ್ದಲ್ ಅವರಿಗೆ ಈ ಮನವಿ ಪತ್ರವನ್ನು ಯಾವ
ಕೋಟಿ ಗಂಟಲೆ ಒಂದು ನೂರ ಎಂಬತ್ತೇಳು ಕೋಟಿ ಸರಿ ಸುಮಾರು, ನಿಖರವಾಗಿ ಅಂಕಿಅಂಶ ಗೊತ್ತಿಲ್ಲ, ಒಂದೂರ ಎಂಬತ್ತೇಳು ಅಂತ ಸರಿ ಸುಮಾರು ನಾವು ಇಲ್ಲಿ ನೋಡ್ದಂಗೆನೆ ಹಗರಣ ಮಾಡಿದ್ದು ಈಗಾಗಲೇ ಬೆಳಕಿಗೆ ಬಂದಿದೆ.
ಕರ್ನಾಟಕ ಸರ್ಕಾರದಲ್ಲಿ ಸುಮಾರಾಗಿ ಒಂದು ನೂರ ಎಂಬತ್ತೇಳು ಕೋಟಿ ಹಗರಣವನ್ನು ಬಿ ನಾಗೇಂದ್ರ ಹಾಗೂ ಮಾಜಿ ಸಚಿವರು ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವನಗೌಡ ದದ್ದಲ್ ಅವರು ಹಗರಣವನ್ನು ಮಾಡಿ ಈಗಾಗಲೇ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ಬಹಳ ಅನ್ಯಾಯವಾಗಿದೆ. ಈಗಾಗಲೇ ಬಿ ನಾಗೇಂದ್ರ ಅವರನ್ನು, ಮಾಜಿ ಸಚಿವರನ್ನು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ನಡೆಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಸುಗಮವಾಗಿ ಸಾಗಬೇಕು ಮತ್ತು ಬಸವನಗೌಡ ದದ್ದಲನ್ನು ಈಗಾಗಲೇ ಅವರನ್ನು ಪರಿಶೀಲನೆ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹಳ ಭ್ರಷ್ಟಾಚಾರ ಆಗೈತಿ. ಯಾಕಂದ್ರೆ ಈ ನಮ್ಮ ಮಾಜಿ ಸಚಿವರು ನಾಗೇಂದ್ರ ಅವರನ್ನು ಈಗಾಗಲೇ ನಮ್ಮ ವಾಲ್ಮೀಕಿ ಜನಾಂಗದವರು ಕ್ಷೇತ್ರದಿಂದ ಆರಿಸಿ ಕಳಿಸಿದ್ದರಿಂದ ಅವರು ಈ ರೀತಿ ಮಾಡಬಾರದಾಗಿತ್ತು. ಅವರು ಇದೇ ರೀತಿ ಮಾಡಿದರೆ ನಮ್ಮ ವಾಲ್ಮೀಕಿ ಜನಾಂಗದವರು ಎಷ್ಟು ನಮ್ಮ ಅನ್ಯಾಯ ಆಕೈತೆ ಅಂದ್ರೆ, ಬಡತನದಲ್ಲಿ ಬೆಂದು ಬೆಳೆದು ವಾಲ್ಮೀಕಿ ಜನಾಂಗದವರಿಗೆ ಭಾಳ ಅನ್ಯಾಯ ಆಗೈತಿ. ಕೂಡಲೇ ಆ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಭಿವೃದ್ಧಿ ಹಣವನ್ನು ಮರಳಿ ತುಂಬಬೇಕು ಮತ್ತು ಪರಿಶೀಲನೆ ಮಾಡಿ ಯಾರೋ ತಪ್ಪು ಮಾಡಿರಿ ಅವರಿಗೆ ತಕ್ಷಣ ಶಿಕ್ಷೆ ಕೊಡಿಸಬೇಕು.